Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿಯಲ್ಲಿ ಬಸವ ಜಯಂತಿ ನಿಮಿತ್ತವಾಗಿ ಸಚಿವರು ಈಶ್ವರ್ ಖಂಡ್ರೆ ಹಾಗೂ ಕಿರಣ್ ಖಂಡ್ರೆ ಅವರ ಮಧ್ಯದಲ್ಲಿ ಮಾತಿನ ಚಕಮಕಿ.
ಸಿಗ್ತದ, ನಾವು ಅವಕಾಶ ವಂಚಿತರಾಗಿದ್ದೇವೆ ಅಂತ ನಾವು ಹೇಳ್ತಾ ಇದ್ದೇವೆ. ಮತ್ತೊಮ್ಮೆ ನಾನು ಮಾನ್ಯ ಸಚಿವರಲ್ಲಿ ಕೂಡ, ಈಶ್ವರ ಖಂಡ್ರೆ ಅವರಲ್ಲಿ ಕೂಡ ನಾವು ವಿನಂತಿ ಮಾಡ್ತೇನೆ. ಮೊನ್ನೆ ಏನು ಕಾಂತರಾಜ್ ವರದಿಯನ್ನು ಸಿದ್ದರಾಮಯ್ಯ ಸರ್ಕಾರ ಜಾರಿ ತರಲು ಹೊಟ್ಟಿತ್ತು, ಅದನ್ನು ತಾವು ಸದನದಲ್ಲಿ ಕೂಡ ವಿರೋಧ ಮಾಡಿದರೆ ತಮಗೂ ಕೂಡ ನನ್ನ ಸಮಾಜ ವತಿಯಿಂದ ತಮಗೂ ಕೂಡ ಧನ್ಯವಾದವನ್ನು ಅರ್ಪಣಿಸ್ತೀನಿ ನಾನು. ಅದಕ್ಕೂ ಮತ್ತು ಪೂಜ್ಯರಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೇನೆ, ಯಾವ ರೀತಿ ಒಕ್ಕಲಿಗರ ಸಮಾಜರು ಎಲ್ಲರೂ ಒಟ್ಟಾಗಿ DK Shivakumar ನೇತೃತ್ವದಲ್ಲಿ ಹೋಗಿ ಒಂದು ಮನವಿಯನ್ನು ಕೊಟ್ಟಿದ್ದರು. ಪರಮ ಪೂಜ್ಯ ನಮ್ಮ ಲಿಂಗಾಯತ ಮಠಾಧೀಶರ ಒಕ್ಕೂಟ ಅಧ್ಯಕ್ಷರಂತ ಬಸವಲಿಂಗ ಪಟ್ಟದೇವರಲ್ಲಿ ನಾನು ಕೇಳ್ಕೊತೇನೆ, ತಾವು ಕೂಡಲೇ ಶೀಘ್ರದಲ್ಲೇ ಬೆಂಗಳೂರಲ್ಲಿ ಒಂದು ಸಭೆ ಮಾಡಿ ಇಡೀ ನಮ್ಮ ನಾಡಿನಾದ್ಯಂತ ಮಠಾಧೀಶರನ್ನು ಸೇರಿಸಿ ಅದೊಂದು CM ಅವರಿಗೆ ಒಂದು ಆ ಕಾಂತರಾಜ್ ವರದಿಯಲ್ಲಿ ನಮಗೇನು ಅನ್ಯಾಯ ಆಗಿದೆ, ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತಂತಂದ್ರೆ ಒಟ್ಟು 1,20,00,000 ಜನಸಂಖ್ಯೆ ನಾವು ಲಿಂಗಾಯತರಿದ್ದೇವೆ. ಆದರೆ ಸರ್ಕಾರ ನಮ್ಮ ತೋರಿಸಿದೆ ಎಷ್ಟು? 66 ಲಕ್ಷ ಮಾತ್ರ. ಅದಕ್ಕೋಸ್ಕರ ಈ ಸರ್ಕಾರ ಒಂದು ಕಣ್ಣಿಗೆ ಬೆಣ್ಣ, ಒಂದು ಕಣ್ಣಿಗೆ ಸುಣ್ಣ ಹಚ್ಚಲು ಹೊರಟಿದೆ. ಅದಕ್ಕೋಸ್ಕರ ನಾವು
ಸರ್ಕಾರದ ಕಾರ್ಯಕ್ರಮ, ಬಸವಣ್ಣನ ಕಾರ್ಯಕ್ರಮದ ಬಸವಣ್ಣನ ಬಗ್ಗೆ ಮಾತಾಡಿ, ಇವೆಲ್ಲ ಮಾತಾಡೋದು ಅವಶ್ಯಕತೆ ಇಲ್ಲ.
ನೋಡ್ರಿ, ನಮ್ಗೆ ನಮ್ಮ ಸಮಾಜ ಬಗ್ಗೆ ನಾ ಮಾತಾಡ್ತಾ ಇದ್ದೀನಿ.
ಇಲ್ಲ, ಸಮಾಜದಲ್ಲಿ ಮಾತಾಡೋದು
ತಮಗೆ ನೋವಾದ್ರ ಅದಕ್ಕೆ ನಾ ಕ್ಷಮೆ ಕೇಳ್ಕೊತೀನಿ. ನನ್ನ ಸಮಾಜ ಧರ್ಮದ ಬಗ್ಗೆ ನನಗೆ ಆಡಂತ ಅಧಿಕಾರ ಇದೆ.
ಕಾರ್ಯಕ್ರಮ ಏನಿದೆ?
ಸಮಾಜ ಬಗ್ಗೆ ಹೇಳಬೇಕಾಗ್ತದೆ. ನಮ್ಮ ಸಮಾಜ ಅನ್ಯಾಯ ಏನಾಗ್ಲತ್ತ ನಾವು ಜನರಿಗೆ ತಿಳಿಸ್ಬೇಕಾಗ್ತದೆ.
ಬಸವಣ್ಣವ್ರ ಕಾರ್ಯಕ್ರಮದಲ್ಲಿ ಅವೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ.
ತಮಗ ನೋವಾದ್ರೂ ಕ್ಷಮೆ ಕೇಳ್ಕೊತೀನಿ ನಾನು.
ಕೇಳಿ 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 ಒಂದು ನಿಮಿಷ. ಇದು ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವ ಕಾರ್ಯಕ್ರಮ ಇದೆ. ಸರ್ಕಾರಗಳ ಬಗ್ಗೆ ವೈಯಕ್ತಿಕ ಯಾರ್ದಾದ್ರೂ ನಾನೇನು ನಿಲುವು ತಗೊಂಡಿದ್ದೀನಿ ನನಗೆ ಗೊತ್ತಿದೆ. ನಾನು ನಿಲುವು ನಾನು ಹೇಳ್ತೀನಿ, ನೀವು ಹೇಳೋ ಅವಶ್ಯಕತೆ ಇಲ್ಲ. ನನಗೆ ಅಭಿನಂದನೆ ಮಾಡೋ ಅವಶ್ಯಕತೆನೂ ಇಲ್ಲ. ಅರ್ಥ ಆಯ್ತಾ? ಬಸವ ಜಯಂತಿ ಮಾಡ್ತಾ ಇದ್ವಿ, ಪೂಜ್ಯರೆಲ್ಲ ವೇದಿಕೆ ಮೇಲೆ ಇದ್ದಾರೆ, ಎಲ್ಲ ಪಕ್ಷದವರು ಇದ್ದೀವಿ. ಹೀಗಾಗಿ ಇದರ ಪಾವಿತ್ರ್ಯತೆ ಇಟ್ಕೊಳ್ಬೇಕು. ಸರ್ಕಾರ ಏನ್ ಮಾಡಿದೆ ಏನ್ ಮಾಡಿಲ್ಲ ಅದು ನಾನು ಹೇಳ್ತೀನಿ.
ಇಲ್ಲಿ ಪಕ್ಷಾತೀತವಾಗಿ ಕುಂತಿದ್ದಾಗ ಯಾರ ಬಗ್ಗೆ ನಮ್ಮ ಸರ್ಕಾರ ಏನು ಮಾಡಿದೆ ಅಂತ ನನ್ನ ಸಾಧನೆ ನಾನು ಹೇಳ್ತೀನಿ. ಅದಕ್ಕೆ ಹಾಗೆ ಮಾಡಿದೆ, ಈ ಸಮುದಾಯಕ್ಕೆ ಮಾಡಿದೆ, ಆ ಸಮುದಾಯಕ್ಕೆ ಆ ಪ್ರಶ್ನೆ ಬರೋದಿಲ್ಲ. ನಮ್ಮ ಸರ್ಕಾರ ಯಾವತ್ತಿಗೂ ಸರ್ವರಿಗೂ ಸಮಬಾಳು ಸಮಪಾಲು. ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ. ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನೀವು ಸ್ವಾಗತ ಮಾಡಲಿಕ್ಕೆ ಬಂದಿದ್ದೀರಿ, ಸ್ವಾಗತ ಮಾಡಿ ಕೂಡ್ರಿ. ಇಲ್ಲಿ ಯಾವುದು ಭಿನ್ನ ವಿಚಾರಗಳು ಈ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ತರುವಂಥದ್ದು ಅವಶ್ಯಕತೆ ಇಲ್ಲ. ಇದು ರಾಜಕೀಯ ವೇದಿಕೆ ಅಲ್ಲ. ಚುನಾವಣೆ ಬಂದಾಗ ರಾಜಕೀಯದ ಬಗ್ಗೆ ಚರ್ಚೆ ಮಾಡೋಣ. ಅರ್ಥ ಆಯ್ತಾ? ಪೂಜ್ಯ ಗುರುಗಳಿಗೂ ನಾನು ಹೇಳ್ತಾ ಇದ್ದೀನಿ, ಇಂಥ ಭಾಷಣಗಳು ಇಂಥ ವೇದಿಕೆ ಮೇಲೆ ನೀವು ಮಾಡಿಸೋದಿತ್ತು ಅಂತ ಹೇಳಿದರೆ ಯಾರಿಗೆ ಇದು ಸ್ವಾಗತ ಸಮಿತಿ ಅಧ್ಯಕ್ಷರು ಇದ್ದಾರೆ. ಇದರಲ್ಲಿ ಯಾವಾಗ ಆಹ್ವಾನ ಮಾಡ್ತೀರಿ, ಪಕ್ಷಾತೀತವಾಗಿ ಯಾವ ಮಹಾಪುರುಷರ ಕಾರ್ಯಕ್ರಮ ಇರ್ತದೆ ಅವ್ರ ಬಗ್ಗೆ ಮಾತ್ರ ಮಾತಾಡಬೇಕು. ಹಂಗೆ ಆಯಿತು, ಹಿಂಗೆ ಆಯಿತು, ಇವಾಗೆ ಆಯಿತು, ಹಿಂದಕ್ಕಾಗಾಯ್ತು, ಅದೇ ವೇದಿಕೆ ಮೇಲೆ ಇವತ್ತು ನಾವೆಲ್ಲ ವಾದ ವಿವಾದ ಮಾಡ್ಲಿಕ್ಕೆ ಕೂತಿದ್ದೇವಾ? ಅದರ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ?
ಪರಮ ಪೂಜ್ಯರಲ್ಲಿ ನಾನು ವಿನಂತಿ ಮಾಡ್ತೇನೆ, ಇದಕ್ಕೆ ಆದಂಥ ಒಂದು ಸಮಯ ತೆಗೆದು ಲಿಂಗಾಯತ ಧರ್ಮಕ್ಕಾಗಿ ಒಂದು ವೇದಿಕೆ ನಿರ್ಮಾಣ ಮಾಡೋಣ ಬೆಂಗಳೂರಲ್ಲಿ. ಮತ್ತೊಮ್ಮೆ ಮಾತಾಡ್ತಾ ಇದ್ದೀನಿ, ತಮ್ಮ ನೋವಾದ್ರೆ ಅದನ್ನ ಕ್ಷಮೆ ಕೇಳ್ಕೊತೀನಿ. ನಾನು ನನ್ನ ಸಮಾಜ ಧರ್ಮದ ಬಗ್ಗೆ ನಾನು ಆಡಂತ ಅಧಿಕಾರ ಇದೆ, ಸಮಾಜ ಬಗ್ಗೆ ಹೇಳ್ಬೇಕಾಗ್ತದೆ. ನಮ್ಮ ಸಮಾಜ ಅನ್ಯಾಯ ಏನಾಗ್ಲಕ್ಕ ನಾವು ಜನರಿಗೆ ತಿಳಿಸ್ಬೇಕಾಗ್ತದೆ.
ಕಾರ್ಯಕ್ರಮದಲ್ಲಿ ಅವೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ.
ತಮಗ ನೋವಾದ್ರೆ ಕ್ಷಮೆ ಕೇಳ್ಕೊತೀನಿ ನಾನು.
ಇದು ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವ ಕಾರ್ಯಕ್ರಮ. ಇದು ಸರ್ಕಾರಗಳ ಬಗ್ಗೆ ವೈಯಕ್ತಿಕ ಯಾರ್ದಾದ್ರೂ ನಾನೇನ್ ನಿಲುವು ತಗೊಂಡಿದ್ದೀನಿ ನನಗ್ ಗೊತ್ತಿದೆ. ನಾನ್ ನಿಲುವು ನಾನು ಹೇಳ್ತೇನೆ, ನೀವ್ ಹೇಳೋ ಅವಶ್ಯಕತೆ ಇಲ್ಲ. ನನಗೆ ಅಭಿನಂದನೆ ಮಾಡೋ ಅವಶ್ಯಕತೆನೂ ಇಲ್ಲ. ಅರ್ಥ ಆಯ್ತಾ? ಬಸವ ಜಯಂತಿ ಮಾಡ್ತಾ ಇದ್ವಿ, ಪೂಜ್ಯರೆಲ್ಲ ವೇದಿಕೆ ಮೇಲೆ ಇದ್ದಾರೆ, ಎಲ್ಲಾ ಪಕ್ಷದವರು ಇದ್ದೀವಿ. ಹೀಗಾಗಿ ಇದರ ಪಾವಿತ್ರ್ಯತೆ ಇಟ್ಕೊಳ್ಬೇಕು. ಸರ್ಕಾರ ಏನ್ ಮಾಡಿದೆ ಏನ್ ಮಾಡಿಲ್ಲ ಅದು ನಾನು ಹೇಳ್ತೀನಿ. ಇಲ್ಲಿ ಪಕ್ಷಾತೀತವಾಗಿ ಕುಂತಿದ್ದಾಗ ಯಾರ ಬಗ್ಗೆ ನಮ್ಮ ಸರ್ಕಾರ ಏನ್ ಮಾಡಿದೆ ಅಂತ ನನ್ನ ಸಾಧನೆ ನಾನು ಹೇಳ್ತೀನಿ. ಅದಕ್ಕೆ ಹಂಗೆ ಮಾಡಿದೆ, ಈ ಸಮುದಾಯಕ್ಕೆ ಮಾಡಿದೆ, ಆ ಸಮುದಾಯಕ್ಕೆ ಆ ಪ್ರಶ್ನೆ ಬರೋದಿಲ್ಲ. ನಮ್ಮ ಸರ್ಕಾರ ಯಾವತ್ತಿಗೂ ಸರ್ವರಿಗೂ ಸಮಬಾಳು ಸಮಪಾಲು. ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ. ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನೀವು ಸ್ವಾಗತ ಮಾಡ್ಲಿಕ್ಕೆ ಬಂದಿದ್ದೀರಿ, ಸ್ವಾಗತ ಮಾಡಿ ಕೂಡ್ರಿ. ಇಲ್ಲಿ ಯಾವುದು ಭಿನ್ನ ವಿಚಾರಗಳು ಈ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ತರುವಂತದ್ದು ಅವಶ್ಯಕತೆ ಇಲ್ಲ. ಇದು ರಾಜಕೀಯ ವೇದಿಕೆ ಅಲ್ಲ. ಚುನಾವಣೆ ಬಂದಾಗ ರಾಜಕೀಯದ ಬಗ್ಗೆ ಚರ್ಚೆ ಮಾಡೋಣ. ಅರ್ಥ ಆಯ್ತಾ?
ಪೂಜ್ಯ ಗುರುಗಳಿಗೂ ನಾನು ಹೇಳ್ತಾ ಇದ್ದೇನೆ, ಇಂಥ ಭಾಷಣಗಳು ಇಂಥ ವೇದಿಕೆ ಮೇಲೆ ನೀವು ಮಾಡಿಸೋದಿತ್ತು ಅಂತ ಹೇಳಿದ್ರೆ ಯಾರಿಗೆ ಇದು ಸ್ವಾಗತ ಸಮಿತಿ ಅಧ್ಯಕ್ಷರು ಇದ್ದಾರೆ. ಇದರಲ್ಲಿ ಯಾವಾಗ ಆಹ್ವಾನ ಮಾಡ್ತೀರಿ, ಪಕ್ಷಾತೀತವಾಗಿ ಯಾವ ಮಹಾಪುರುಷರ ಕಾರ್ಯಕ್ರಮ ಇರ್ತದೆ ಅವ್ರ ಬಗ್ಗೆ ಮಾತ್ರ ಮಾತಾಡಬೇಕು. ಆ ಹಂಗೆ ಆಯ್ತು, ಹಿಂಗೆ ಆಯ್ತು, ಇವಾಗ ಆಯ್ತು, ಹಿಂದಕ್ಕಾಗಾಯ್ತು, ಅದೇ ಅದೇ ವೇದಿಕೆ ಮೇಲೆ ಇವತ್ತು ನಾವೆಲ್ಲ ವಾದ ವಿವಾದ ಮಾಡಿ ಕೂತಿದ್ದೀವ, ಅದರ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ?
ಮಾತಾಡಿದ್ರೆ ತಮ್ಮಲ್ಲಿ ಕ್ಷಮೆಯನ್ನು ಕೇಳ್ಕೊತೇನೆ. ಈ ಹೊತ್ತಿ ಸ್ವಾಗತ ಭಾಷಣ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಜೈ.
ಗೌರವದ ಸನ್ಮಾನವನ್ನು ನೆರವೇರಿಸಬೇಕು. ನೀವೆಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಪೂಜ್ಯ
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.